ಕಲಬುರಗಿಯಲ್ಲಿ ಹಿಂದುಳಿದ ವರ್ಗಗಳ ಸೇವಾ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಜಿಲ್ಲಾಡಳಿತ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮದ ವತಿಯಿಂದ ಡಿ ದೇವರಾಜು ಅರಸುರವರ ಜನ್ಮ ದಿನಾಚರಣೆ ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಗುವುದು ಮತ್ತು ವಿವಿಧ ಹಿಂದುಳಿದ ಸಮುದಾಯಗಳ ಕಲಾ ತಂಡಗಳ ಪ್ರದರ್ಶನದೊಂದಿಗೆ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಪ್ರಾರಂಭವಾದ ಪಂಡಿತ್ ರಂಗಮಂದಿರಕ್ಕೆ ತಲುಪಿ ವೇದಿಕೆ ಕಾರ್ಯಕ್ರಮ ಜರುಗುವುದು ಎಂದು ಆನಂದ್ ವಾರಿಕ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಆನಂದ್ ವಾರಿಕ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸವಿತಾ ಸಮಾಜ ಮೋನ ಮೋನಪ್ಪ ಜಿಲ್ಲಾಧ್ಯಕ್ಷರು, ವಿಶ್ವಕರ್ಮ ಸಮಾಜದ ಪ್ರಕಾಶ್ ಕೊಲ್ಹಾಪುರಿ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. Mallikarjun Sangolgi, N K S T four news bureau, Kalaburagi.
ದಿನಾಂಕ ಇಪ್ಪತ್ತು ಮಂಗಳವಾರ ಡಿ ದೇವರಾಜ ಅರಸುರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ನಿಮಿತ್ತ ಜಿಲ್ಲಾಡಳಿತ, ಜಿಲ್ಲಾ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ವತಿಯಿಂದ ಏನು ಆಚರಿಸಲಾಗುತ್ತಿದೆ ಜನ್ಮ ದಿನಾಚರಣೆ. ಈ ಕಾರ್ಯಕ್ರಮಕ್ಕೆ ಇಡೀ ಕಲಬುರಗಿ ಜಿಲ್ಲೆಯ ಗ್ರಾಮೀಣ ತಾಲೂಕು ಹಾಗೂ ನಗರಗಳ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಗಳ ಮುಖಂಡರುಗಳು, ಸದಸ್ಯರು, ಕುಲಬಾಂಧವರು ಎಲ್ಲರೂ ಹೆಚ್ಚಿನ ಜನಸಂಖ್ಯೆ ಬರ್ಬೇಕಂತ ಹೇಳಿ ಈ ಮಾಧ್ಯಮ ಮುಖಾಂತರ ತಮಗೆಲ್ಲರಿಗೆ ಕೇಳ್ಕೊಂತ ಇದ್ದೀವಿ. ಕಾರಣ ಇಷ್ಟೇ, ಆವತ್ತಿನ ದಿವಸ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಪಂಡಿತ್ ರಂಗಮಂದಿರವರೆಗೂ ಕಲಾ ತಂಡಗಳು ಇರ್ತವೆ. ವಿವಿಧ ಸಮುದಾಯಗಳ ಕುಲವೃತ್ತಿ ಏನಿರ್ತವೆ, ಕುಲವೃತ್ತಿಯನ್ನು ಆಧಾರಿತ ಸಮುದಾಯಗಳು ಕಲಾ ತಂಡ ಕಲಾ ಪ್ರದರ್ಶನ ಇರುತ್ತೆ. ಆ ಪ್ರದರ್ಶನ ನೋಡ್ ನೋಡ್ತಕ್ಕಂಥ ಪ್ರದರ್ಶನಗಳು ಅದರಲ್ಲಿ ಎಲ್ಲರೂ ಭಾಗಿಯಾಗಿ ಎಲ್ಲರೂ ನೋಡ್ ನೋಡ್ತಕ್ಕಂಥ ಒಂದು ಪ್ರದರ್ಶನ ಇರ್ತವೆ. ಆ ಎಲ್ಲರೂ ಬಂದು ನೋಡ್ಬೇಕು. ಅದೇ ರೀತಿಯಾಗಿ ಈ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾವು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಕಲಬುರಗಿ ದಕ್ಷಿಣ ಉತ್ತರ ಮತಕ್ಷೇತ್ರ, ಗ್ರಾಮೀಣ ಮತಕ್ಷೇತ್ರ ಹಾಗೂ ಎಲ್ಲ ಬರ್ತಕ್ಕಂಥ ಆಳಂದ್ ಮತಕ್ಷೇತ್ರ, ಅಫ್ಜಲ್ಪುರ್ ಮತಕ್ಷೇತ್ರ, ವಿಧಾನ ಪರಿಷತ್ ಸದಸ್ಯರುಗಳಿಗೆ ಎಲ್ಲರೂ ಕೇಳ್ಕೊ, ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಒಂದು ಹಿಂದುಳಿದ ವರ್ಗಗಳ ಕುಲ ಕುಲ ಬಾಂಧವರಿಗೆ ಒಂದು ಧ್ವನಿಯಾಗಬೇಕಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ತಮಗೆ ಕೇಳ್ಕೊಂತ ಇದ್ದೇವೆ ಸರ್. ಯಾಕಂತಂದ್ರೆ ಈ ಒಂದು ವೇದಿಕೆ ಮುಖಾಂತರ ನಮಗೊಂದು ಎಲ್ಲರದು ಒಂದು ಇದು ಸಿಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ತಾ ಇದ್ದೇನೆ. ನಮಸ್ಕಾರ ಸರ್. ಆನಂದ್ ವಾರಿಕ್. ಇಲ್ಲ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ ಆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಸತಿ ನಿಲಯದಲ್ಲಿ ಇರ್ತಕ್ಕಂಥ ವಸತಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದಾರೆ. ಅದೇ ಕಲಾ ಪ್ರದರ್ಶನ ಅವರಿಗೆ ಪ್ರಶಸ್ತಿ ಕೊಡ್ತಾರೆ. ಅದೇ ರೀತಿಯಾಗಿ ನಾನು ಹಿಂದುಳಿದ ಇಲಾಖೆಗೆ ನಾನು ಹೇಳ್ಕೊಳ್ಳೋದೇನಪ್ಪ ಅಂದ್ರೆ, ಪ್ರತಿ ವರ್ಷ ನೂರ ಎರಡು ಸಮುದಾಯಗಳದು ಹಿಂದುಳಿದ ವರ್ಗ ಇಲ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲರಿಗೆ ತಾವು ಪೂರ್ವಭಾವಿ ಸಭೆಗೆ ಆಹ್ವಾನ ಮಾಡಬೇಕು. ಅದೇ ರೀತಿಯಾಗಿ ಈಗ ತಾವು ಬರೇ ವಸತಿ ನಿಲಯದ ವಿದ್ಯಾರ್ಥಿಗಳಷ್ಟೇ ಪ್ರತಿಭೆ ಪುರಸ್ಕಾರ ಕೊಡ್ತಾ ಇದ್ದೀರಿ, ಎಲ್ಲಾ ವಿದ್ಯಾರ್ಥಿಗಳು ಕೊಡ್ಬೇಕು. ಯಾಕಂದ್ರೆ ಖಾಸಗಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಎಲ್ಲಾ ಶಾಲೆಯಲ್ಲಿ ಇರ್ತಕ್ಕಂಥ ಹಿಂದುಳಿದ ಸಮುದಾಯಗಳ ಸೇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು. ಮತ್ತು ಸಾಧಕರಿಗೆ ಕೂಡ ಪ್ರತಿ ಏನದ ದೇವರಾಜ ಅರಸು ಪ್ರಶಸ್ತಿ ರಾಜ ಜಿಲ್ಲಾ ಮಟ್ಟದ ಕೊಡ್ತಾ ಇದ್ರು ಸರ್ಕಾರ, ಅದು ನಿಲ್ಲಿಸಿದ್ದಾರೆ. ಈಗ ಮುಂದೆ ಕೂಡ ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೂಡ ಕೊಡಬೇಕು. ಅದೇ ರೀತಿ ಏನದ ಅಭಿವೃದ್ಧಿ ನಿಗಮಕ್ಕೆ ಕೊಡ್ತಕ್ಕಂಥ ಅನುದಾನ ಸಾಲ್ತಾ ಇಲ್ಲ. ಯಾಕಂದ್ರೆ ಐದು ಕೋಟಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಮುದಾಯಗಳು ಇರ್ತವೆ ಒಂದೊಂದು ಸಮುದಾಯ ಹಿಂದುಳಿದವರು. ಯಾಕಂದ್ರೆ ಯಾರಿಗೂ ಅದಕ್ಕೆ ಅನುದಾನ ಸರಿಯಾಗಿ ಒಂದು ಜಿಲ್ಲೆಗೆ ಮೂರು ನಾಲ್ಕು ಬರ್ತಾ ಇದ್ದಾವೆ ಫಲಾನುಭವಿ, ಅವು ಯಾರಿಗೂ ಸಿಗ್ತಾ ಇಲ್ಲ. ಅದೇ ರೀತಿ ಈಗ ನಿಗಮ ಮಂಡಳಿಗಳ ಅಧ್ಯಕ್ಷ ನಿರ್ದೇಶಕರ ನೇಮಕಾತಿ ಇನ್ನೂ ಆಗಿಲ್ಲ, ಆದಷ್ಟು ಬೇಗ ಆಗ್ಬೇಕು ಅಂತೇಳಿ ಮಾಧ್ಯಮ ಮುಖಾಂತರ ಕೇಳ್ತಾ ಇದೀವಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾ ಕುಲ ಬಾಂಧವರು, ಹಿಂದುಳಿದವರ ಸಮುದಾಯದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ಬೇಕು ಇಪ್ಪತ್ತು ತಾರೀಕು ಅಂತೇಳಿ ಕೇಳ್ತಾ ಇದ್ದೀವಿ.
ಎಲ್ರಿಗೆ ನಮಸ್ಕಾರ. ಕಲಬುರಗಿ ಜನತೆ, ಡಿ ದೇವರಾಜ ಅರಸ್ ಅವರ ನೂರ ಮೂವತ್ತನೇ ಜನ್ಮದಿನೋತ್ಸವ ಪ್ರಯುಕ್ತ ಆಗಸ್ಟ್ ಇಪ್ಪತ್ತರಂದು ದೇವರಾಜ ಅರಸ್ ಅವರ ಜನ್ಮೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡುವ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಿ ಅದರ ಮುಖಾಂತರ ಸುಮಾರು ವಿಷಯಗಳನ್ನು ನಾವು ಮಂಡನೆ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಇರೋದು ಇಡೀ ನಮ್ಮ ಹಿಂದುಳಿದ ವರ್ಗದ ಅಡಿಯಲ್ಲಿ ಬರುವಂಥ ಸುಮಾರು ನೂರ ಎರಡು ಸಮಾಜಗಳು, ಅದರ ಎಲ್ಲ ಮುಖಂಡರು ನಾವು ಒಂದು ಸುಮಾರು ಒಂದು ಹತ್ತು ಹನ್ನೆರಡು ಸಮಾಜದ ಮುಖಂಡರು ಇಲ್ಲಿದ್ದೀವಿ. ಎಲ್ಲ ಸಮಾಜದಲ್ಲಿ ನಿಮ್ಮ ಮುಖಾಂತರ ನಾವು ಅವ್ರಿಗೆ ವಿನಂತಿ ಮಾಡೋದೇನೆಂದ್ರೆ, ಈ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ, ಈ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸ್ಲಿಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಜನರು ಇದಕ್ಕೆ ಸಹಕರಿಸಿ ಎಲ್ಲರೂ ಇದು ನಮ್ಮ ಕಾರ್ಯಕ್ರಮ ಅಂತ ಹೇಳಿ ಬರಬೇಕು. ಶ್ರೀ they D Devaraj Aras ಅವರು ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಹಗಲು ಇರುಳು ದುಡಿದಿದ್ದಾರೆ. ಅದಕ್ಕೆ ಇವತ್ತು ನಮನ ಸಲ್ಲಿಸುವ ಒಂದು ಅವಕಾಶ ನಮ್ಗೆಲ್ರಿಗದ. ಆ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಮುಖ್ಯವಾದ ಅದರಲ್ಲಿ ಬರುವಂಥ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದು ಕೊಡಬೇಕು. ಅದ್ರ ಜೊತೆಯಲ್ಲಿ ಜಿಲ್ಲಾ ಅಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಅದ್ರ ಜೊತೆಗೆ ನಮ್ಮ ಶಾಸಕರುಗಳು ಇಂಥ ಕಾರ್ಯಕ್ರಮಗಳಿಗೆ ಬಹಳ ಸಾರಿ ನೋಡ್ತೀವಿ, ಆ ಒಂದು ಮಲತಾಯಿ ಧೋರಣೆ ಆಗ್ತದ. ದಯಮಾಡಿ ನಾನು ಹೃತ್ಪೂರ್ವಕವಾದ ವಿನಂತಿಯೊಂದಿಗೆ ನಾನು ಅವ್ರಿಗೆ ಕೇಳ್ಕೊಂತೀನಿ, ಈ ಕಾರ್ಯಕ್ರಮ ಅದು ನಿಮ್ಮ ಕಾರ್ಯಕ್ರಮ ಸರ್, ದಯಮಾಡಿ ಬನ್ರಿ. ಇಡೀ ನಮ್ಮ ಸಮಾಜ ನಿಮ್ಮ ಬೆನ್ ಬೆನ್ನೆಲುಬಾಗಿ ಪ್ರತಿ ಸಾರ್ತಿ ನಿಲ್ತದ, ಅದಕ್ಕೆ ನೀವು ಇದೊಂದು ಅವಕಾಶ ನೀವು ತಗೋಬೇಕು ಅಂಥೇಳಿ ಅವರಲ್ಲಿ ವಿನಂತಿ ಹೇಳ್ತಾ ಎಲ್ರಿಗೂ ಆಹ್ವಾನಿ ಆಹ್ವಾನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ನಿಮ್ಮ ಮುಖಾಂತರ ಅದರಲ್ಲಿ ಮುಖ್ಯವಾದ ಪಾತ್ರ ಪತ್ರಿಕಾ ಮಾಧ್ಯಮದವ್ರದ್ದು. ಅದ್ರ ಜೊತೆಗೆ ಇವತ್ತು ನಾಳೆಗೆ ಹೊಸದಾಗಿ ಈ ಏನಂತೀರಿ ಸೋಷಿಯಲ್ ಮೀಡಿಯಾ ನ್ಯೂಸ್ ಚಾನೆಲ್ಗಳು ಬಹಳ ಒಂದು ಪ್ರಾಮುಖ್ಯತೆ ಇದ್ದು, ಅದ್ರ ಜೊತೆಗೆ ಅವರ ಸೇವೆ ಕೂಡ ಬಹಳ ಅಪಾರವಾದದ್ದು. ಆ ಸೇವೆ ಕೂಡ ನಾವು ನಮನ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ತಮ್ಮೆಲ್ಲರ ಒಂದು ಸಪೋರ್ಟ್, ಒಂದು ಈ ಸಪೋರ್ಟ್ ನಮ್ಮ ಹಿಂದುಳಿದ ವರ್ಗಕ್ಕೂ ಸದಾ ಅದ, ಅದ್ರ ಜೊತೆಗೆ ಮುಂದೆ ಕೂಡ ಇರ್ತದೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.